ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕನ್ ಫಾಕ್ಸ್ ಇರ್ಬೋದು, ಯಾವುದೇ ಚರ್ಮ ರೋಗ, ಕಜ್ಜಿ, ತುರಿಕೆ ಎಲ್ಲದಕ್ಕೂ ಕೂಡ ಹಳ್ಳಿಯಲ್ಲಿ ಬಳಸುವಂತಹ ಒಂದು ಔಷಧೀಯ ಸಸ್ಯ ಅಂದರೆ ಪಲ್ಚಪ್ಪು, ಪಲ್ಲಿ ಸೊಪ್ಪು ಅಂತ ನಾವು ಕರಿತೇವೆ. ಇದರ ಬಗ್ಗೆ ನಾನಿವತ್ತು ನಿಮಗೆ ಪರಿಚಯವನ್ನು ಮಾಡಿಕೊಡ್ತೇನೆ. ಕನ್ನಡದಲ್ಲಿ ಇದಕ್ಕೆ ಕಾಡು ನುಗ್ಗೆ ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ ಮೌಂಟೇನ್ ಕಾಫಿ ಬುಷ್ ಅಂತ ಕರಿತೇವೆ. ಹಾಗೆಯೇ ನಮ್ಮ ಆಡುಭಾಷೆ ತುಳುನಾಡಿನಲ್ಲಿ ಇದಕ್ಕೆ ಪಲ್ಚಪ್ಪು, ಪಲ್ಲಿ ಸೊಪ್ಪು ಅಂತ ಕರಿತೇವೆ. ಹಳ್ಳಿಯಲ್ಲಿ ಚಿಕನ್ ಫಾಕ್ಸ್ ಬಂದಂತಹ ಸಂದರ್ಭದಲ್ಲಿ ಇದನ್ನು ಹಚ್ಚುತ್ತಾ ಇದ್ರು. ಚಿಕನ್ ಫಾಕ್ಸ್ ಬಂದ ಮೇಲೆ ಮೈಯಲ್ಲಿ ಬಿದ್ದಂತಹ ಕಜ್ಜಿಯಲ್ಲಿ ನಂಜಿನ ಅಂಶ ಇರ್ತದೆ. ಅದನ್ನು ತೆಗಿಲಿಕ್ಕೋಸ್ಕರ ಈ ಪಲ್ಚಪ್ಪು ಹೇಳ್ತೇನಲ್ಲ, ಪಲ್ಲಿ ಸೊಪ್ಪು, ಅದನ್ನು ಅರ್ದು ಅದರ ರಸವನ್ನು ತೆಗೆದು ಮೈಗೆ ಪೂರ ಹಚ್ಚುವಂಥದ್ದು. ಇದರಿಂದ ಮೈಯಲ್ಲಿ ಬಿದ್ದಂತಹ ಕಜ್ಜಿಯ ಆ ನಂಜನ್ನು ತೆಗೆದು ಕಜ್ಜಿ ಬೇಗ ಗುಣ ಮಾಡುವಾಗೆ ಮಾಡ್ತಿತ್ತು. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂತ ಹೇಳಿದರೆ, ಈ ಮಧ್ಯಾಹ್ನ ಹೋಗುವಾಗ ಭೂತಗಳಿರ್ಬೋದು ಅಥವಾ ಕುಲೆಗಳು ಈ ಹೊಯ್ಗೆಯನ್ನು ಬಿಸಾಡಿ ಜ್ವರವನ್ನು ಬರಿಸ್ತದಂತೆ. ಇದನ್ನು ನೀವು ಕೇಳಿರ್ಬೋದು. ತುಳುನಾಡಿನಲ್ಲಿ ಇದೊಂದು ಹಿಂದಿನ ಕಾಲದಿಂದಲೂ ಕೂಡ ಇದೊಂದು ವಾಡಿಕೆ ಉಂಟು. ಇದಕ್ಕೆ ಈ ಪಲ್ಚಪ್ಪನ್ನೇ ಬಳಸ್ತಾ ಇದ್ರು. ಅಂದರೆ ಈ ಭೂತಗಳು ಮಧ್ಯಾಹ್ನ ಹೋದಂತಹ ಸಂದರ್ಭದಲ್ಲಿ ಹೊಯ್ಗೆಯನ್ನು ಬಿಸಾಡ್ತದಂತೆ, ಅದರಿಂದ ಜ್ವರ ಬರೋದುಂಟು. ಅದಕ್ಕೆ ಎಂತ ಮಾಡ್ತಿದ್ರು ಅಂತ ಹೇಳಿದರೆ, ಈ ಹಿಂದಿನ ಕಾಲದಲ್ಲಿ ಅಜ್ಜಿಯವರು ಈ ಪಲ್ಚಪ್ಪನ್ನು ರಸ ತೆಗೆದು ಉಂಟಲ್ಲ, ಅದನ್ನು ಕಂಚಿನ ಬಟ್ಟಲಲ್ಲಿ ಹಾಕುವಂಥದ್ದು. ಕಂಚಿನ ಬಟ್ಟಲಲ್ಲಿ ಸೊಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಕರೆಕ್ಟಾಗಿ ಅದನ್ನು ರಸ ತೆಗೆಯುವಂಥದ್ದು. ಆಮೇಲೆ ಅದರಲ್ಲಿ ಕಂಟಿನ್ಯೂಸ್ ಆಗಿ ಮುಖ ತೊಳೆಯೋದು. ಅದರಿಂದ ಅವರು ಎಂತ ನಂಬ್ತಾರೆ ಅಂತ ಹೇಳಿದರೆ, ಆ ಕಂಚಿನ ಬಟ್ಟಲಲ್ಲಿ ಹೊಯ್ಗೆ ಕಾಣಲಿಕ್ಕೆ ಸಿಗ್ತದಂತೆ. ಇದರಿಂದ ಈ ಮಧ್ಯಾಹ್ನದ ಹೊತ್ತಲ್ಲಿ ಹೊಯ್ಗೆ ಬಿಸಾಡಿದ ಕಾರಣ ಅದು ಜ್ವರ ಬಂದಿದೆ ಅಂತ ಹೇಳುವಂತಹ ಒಂದು ನಂಬಿಕೆ. ಇದರಿಂದ ಜ್ವರವನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ ಅವರದೊಂದು ವಾಡಿಕೆ ಕೂಡ ಇತ್ತು. ಮತ್ತು ಮೂರನೇದಾಗಿ ಈ ಸಣ್ಣ ಮಕ್ಕಳು ಅಂದರೆ ಎಳೆ ಮಕ್ಕಳಿರ್ತದಲ್ಲ, ಈ ಸ್ಟಾರ್ಟಿಂಗ್ ಒಂದು ವಾರ ಹುಟ್ಟಿದಂತಹ ಮಕ್ಕಳಿಗೆ ಗಂಧ ಚಂದನ ಮೈಗೆ ಹಚ್ಚುವಂಥದ್ದು. ಹಾಗೆ ಒಂದು 3 ದಿನ ಕಳೆದು ಅದಕ್ಕೆ ಚೆಂಡೆಲ್ ಅಂತ ನಾನು ಲಾಸ್ಟ್ ಟೈಮ್ ಇದರ ಬಗ್ಗೆ ವೀಡಿಯೋ ಮಾಡಿದ್ದೇನೆ, ಚೆಂಡೆಲನ್ನು ಅರ್ದು ಮಕ್ಕಳಿಗೆ ಹಚ್ಚುವಂಥದ್ದು. ಹಾಗೆ ಇನ್ನೊಂದು ಇದರ ಪಲ್ಚಪ್ಪು ಉಂಟಲ್ಲ, ಇದನ್ನು ಕೂಡ ರಸ ತೆಗೆದು ಮಕ್ಕಳಿಗೆ ಹಚ್ಚುತ್ತಾ ಇದ್ದರು. ಇದರಿಂದ ಸಣ್ಣ ಮಕ್ಕಳಲ್ಲಿ ಬೀಳುವಂತಹ ಅಂದರೆ ಕೆಂಪೆಲ್ಲ ಬೀಳ್ತದಲ್ಲ, ಅದಕ್ಕೆ ಇದು ತುಂಬ ಒಳ್ಳೆಯದು. ಸೊ ಇದನ್ನು ಕೂಡ ಸಣ್ಣ ಮಕ್ಕಳಿಗೆ ಹಚ್ಚುತ್ತಾ ಇದ್ದರು. ಮತ್ತು ಸಾಮಾನ್ಯವಾಗಿ ಈ ಮೈಯಲ್ಲಿ ಬೀಳುವಂತಹ ಕಜ್ಜಿ ತುರಿಕೆ ಅಂದರೆ ಈ ಬೇಸಿಗೆಗಾಲಕ್ಕಾಗುವಾಗ ಗುಳ್ಳೆ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಬೆವರಿಂದ ಬೆವರು ಸಾಲ ಬೀಳುವಂಥದ್ದು, ಕಜ್ಜಿ ಆಗುವಂಥದ್ದು, ಕೆಂಪಾಗುವಂಥದ್ದು, ಇದಕ್ಕೆಲ್ಲದಕ್ಕೂ ಎಂತ ಮಾಡಬೇಕು ಅಂತಂದರೆ ಸ್ವಲ್ಪ ಈ ಹಸಿ ಅರಶಿನ ಇರ್ತದಲ್ಲ, ಅದನ್ನು ಈ ಸೊಪ್ಪಿನೊಂದಿಗೆ ಚೆಂದಾಗಿ ಕಡ್ದು ಅದನ್ನು ರಸ ತೆಗೆದು ಅದನ್ನು ಮೈಗೆ ಮೇಲಿಂದ ಕೆಳಗೆ ಹಚ್ಚುವಂಥದ್ದು. ನಾವು ಯಾವತ್ತೂ ಕೂಡ ಮದ್ದನ್ನು ಹಚ್ಚುವಾಗ ಕೈಗೆ ಇರ್ಬೋದು, ಕೆಳಗಿಂದ ಮೇಲೆ ಹಚ್ಚುವಂಥದ್ದಲ್ಲ, ಮೇಲಿಂದ ಕೆಳಗೆ ಅಂದರೆ ಈ ಬಾಡಿಯಿಂದ ಎಲ್ಲ ಕೂಡ ಹೋಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಆ ಥರ ಹಚ್ಚುವಂಥದ್ದು. ಇದರಿಂದ ಬೇಗ ಯಾವುದೇ ಕಜ್ಜಿ ತುರಿಕೆ ಎಲ್ಲದಕ್ಕೂ ಕೂಡ ಇದು ಪರಿಹಾರವನ್ನು ಕೊಡ್ತದೆ. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿಸೆಪ್ಟಿಕ್ ಹಾಗೆ ಆ್ಯಂಟಿವೈರಲ್ ಗುಣ ಉಂಟು. ಹಾಗಾಗಿ ಇಂತಹ ಈ ಚರ್ಮದ ಸಮಸ್ಯೆ ಬರ್ತದಲ್ಲ, ಅದಕ್ಕೆ ಇದು ತುಂಬ ಒಳ್ಳೆಯದು.
ಸಾಮಾನ್ಯವಾಗಿ ಇದು ರಸ್ತೆ ಬದಿಯಲ್ಲಿರ್ಬೋದು, ಕಾಡಿನಲ್ಲಿ ಹಾಗೆ ಹಳ್ಳಿಯಲ್ಲಿ ಜಾಸ್ತಿಯಾಗಿ ಸಿಗುವಂಥದ್ದು. ಆದರೆ ನಾವು ಇದು ಉಪಯೋಗಕ್ಕಿಲ್ಲ ಅಂತ ಹೇಳಿ ಕಿತ್ತು ಬಿಸಾಡ್ತೇವೆ. ಆದರೆ ಇಂತಹದ್ದೇ ಗಿಡಗಳು ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ಇದು ಸಹಾಯಕ್ಕೆ ಬರ್ತದೆ. ಇದು ಜಾಸ್ತಿಯಾಗಿ ಯಾರಿಗೂ ಕೂಡ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ಇದನ್ನು ಚಿಕನ್ ಫಾಕ್ಸ್, ಮೊಡವೆ, ಚರ್ಮ ರೋಗ ಯಾವುದೇ ಇರಲಿ ಎಲ್ಲದಕ್ಕೂ ಕೂಡ ಒಂದೇ ಸೊಪ್ಪಿನಿಂದ ನಾವು ಪರಿಹಾರವನ್ನು ಮಾಡ್ಕೊಳ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಅಪರೂಪದ ಪಲ್ಛಪ್ಪು ಪಲ್ಲಿ ಸೊಪ್ಪಿನ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ. ಈ ಪ್ಲ್ಯಾಂಟ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.